ಒಂದ್ ಕಡೆ ಹೆಣ್ಮಕ್ಳೆಲ್ಲ ಆಂಟಿಯರು, ಒಂದ್ ಕಡೆ ಗಂಡು ಮಕ್ಕಳೆಲ್ಲ ಅಂಕಲ್ಗಳು. ಆ ತಾಯಿಗೆ ನಾವು ಗೌರವ ಕೊಡಲ್ಲ ಅಂದ್ರೆ ಪಕ್ಕದ ಮನೆ ತಾಯಿಗೆ ಗೌರವ ಕೊಡ್ತೀವ? ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಓದ್ಸಕ್ ನಾವು ತಯಾರಿಲ್ಲ. ಹಳೆಯ ಸರ್ಕಾರಿ ನೌಕರಿ ಇರ್ಬೇಕಂತೀವಿ. ನಾನೇನು ಡಿಗ್ರಿ ಓದಿಲ್ಲ, ಪಿ ಎಚ್ ಡಿ ಮಾಡಿಲ್ಲ, ಆದ್ರೆ ನಾನು ಕಲಿತಂತ ಜಾನಪದ ಕಲೆ ಅಂಗನವಾಡಿ ಶಾಲೆಯಿಂದ ದೆಹಲಿಯ ಪರ ಪಾರ್ಲಿಮೆಂಟ್ ವರೆಗೆ ಕರ್ಕೊಂಡೋಗಿದೆ. ಅವರನ್ನ ಮಾತಾಡ್ಸಕ್ಕೂ ಸಹ ಯೋಗ್ಯತೆ ಇಲ್ಲದವಳು ಅವರ ಪಕ್ಕದಲ್ಲಿ ನಿಂತು ಮೆರವಣಿಗೆಯಲ್ಲಿ ಬಂದಿದೆ ಅಂದ್ರೆ ಇದು ಇರೋದು ಜಾನಪದ ಶಕ್ತಿ.
ಯೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು.
ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡವನ್ನ ಉಳಿಸ್ತಕ್ಕಂಥ, ಕನ್ನಡವನ್ನ ಘೋಷಣೆ ಮಾಡ್ತಕ್ಕಂಥ ತಮ್ಮೆಲ್ಲರ ಆತ್ಮಕ್ಕೆ, ಪರಮಾತ್ಮನಿಗೆ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ಪ್ರಣಾಮಗಳು. ಸುಮಾರು ಒಂದು ಇಪ್ಪತ್ತಿಪ್ಪತ್ತೆರಡು ವರ್ಷದ ಕೆಳಗೆ ಶಿರಗುಪ್ಪದಲ್ಲಿ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಸಾಮೂಹಿಕ ಮದುವೆ ಮಾಡ್ತಿದ್ರು. ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಗಳನ್ನು ಮಾಡುವಾಗ ಇವರಲ್ಲಿಗೆ ಬರ್ತಾ ಇದ್ರು ಶಿವರಾಮೇಗೌಡರು. ಅವ್ರು ಬರ್ತಾ ಇದ್ದಾಗ ಅವರ ಮುಂದೆ ನಾನು ನೂರಾರು ಕಲಾವಿದರಲ್ಲಿ ನಾನೊಬ್ಬ ಕಲಾವಿದೆ, ಜೋಗತಿ ನೃತ್ಯ ಮಾಡ್ತಕ್ಕಂಥವಳು ನಾನು ಒಬ್ಬ ಕಲಾವಿದೆ ನೂರಾರು ಕಲಾವಿದರಲ್ಲಿ. ಅವರನ್ನು ಅಷ್ಟು ದೂರದಿಂದ ನೋಡಿದ್ದು. ಆಮೇಲೆ ಇವತ್ತು ಅದೇ ಜಾನಪದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಅವರ ಪಕ್ಕದಲ್ಲಿ ನಿಲ್ಲತಕ್ಕಂಥ ಭಾಗ್ಯ ಕೊಟ್ಟಿದ್ದು ನನ್ನ ಕನ್ನಡ, ನನ್ನ ಜಾನಪದ ಕಲೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ನೋಡ್ರಿ, ಅವರ ಮೆರವಣಿಗೆಯಲ್ಲಿ ಆ ಕಿಲೋಮೀಟರ್ ಗಟ್ಟಲೆ ನೃತ್ಯ ಮಾಡ್ತಿದ್ದವಳು, ಅವರನ್ನ ಮಾತಾಡ್ಸಕ್ಕೂ ಸಹ ಯೋಗ್ಯತೆ ಇಲ್ಲದವಳು ಆ ದಿನದಲ್ಲಿ ಇವತ್ತು ಒಂದು ಸಹ ಜಾನಪದ ಕ ಉತ್ಸವವನ್ನ ನಾನು ಚಾಲನೆ ಕೊಟ್ಟು ಅವರ ಪಕ್ಕದಲ್ಲಿ ನಿಂತು ಮೆರವಣಿಗೆಯಲ್ಲಿ ಬಂದೇನೆಂದ್ರೆ ಇದು ಇರೋದು ಜಾನಪದ ಶಕ್ತಿ. ಇದಕ್ಕೆ ಜಾನಪದ ಶಕ್ತಿ ಇರೋದು, ಇನ್ನು ಬೇರೆ ಯಾವುದಕ್ಕಲ್ಲ. ಈ ಜಾನಪದ ಎಲ್ಲಿಂದ ಹುಟ್ಟಿತು? ಕನ್ನಡದಿಂದನೇ ಹುಟ್ಟಿದ್ದು. ಕನ್ನಡಕ್ಕೆ ಅಂತೂ ದೊಡ್ಡ ಶಕ್ತಿ ಇದೆ. ಇವತ್ತು ಕೆಳಗಿದ್ದರು ಮೇಲೆ ಬರ್ತೀವಿ, ಮೇಲಿದ್ದರು ಕೆಳಗೆ ಬರ್ತೀವಿ. ನಾವೆಲ್ಲರೂ ಸುಮಾರು ಜನ ನಾವೆಲ್ಲರೂ ಕನ್ನಡ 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 ಅಂತ ಹೇಳ್ತೀವಿ. ಯಾವ್ಯಾವ ಅಧಿಕ ಕನ್ನಡದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಮಕ್ಕಳು ಯಾವ್ಯಾವ ಕನ್ನಡ ಶಾಲೆಯಲ್ಲಿದ್ದಾರೆ? ಯಾರ್ಯಾರು ಕನ್ನಡ ಶಾಲೆಯಲ್ಲಿ ಓದಿಸಿದ್ದೀರಿ ಹೇಳ್ರಿ ನೋಡೋಣ. ಯಾರು ಕನ್ನಡ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನ ಓದಿಸ್ತಾ ಇದ್ರಿ? ಕೈ ಎತ್ತಿರಿ ನೋಡೋಣ.
ಹೊಟ್ಟೆ ಕಿಚ್ಚಿಗೆ ಕ್ಯಾರ್ಯ ವಾಡಿಸ್ದಂಗೆ ಆಗ್ಬಾರ್ದು, ನಿಜವಾಗಿ ನಾಗರ ವಾಡಿಸ್ದಂಗೆ ಆಗಿರ್ಬೇಕು, ನಿಜವಾಗಿ ಹೇಳ್ಬೇಕು. ನೋಡ್ರಿ, ಎಲ್ಲೋ ಬೆರಳೆಣಿಕೆ ಎಷ್ಟು ನಾವು ಶಾಲನ್ನ ಹಾಕೊಂಡಿರೋರು ನಾವೇ ನಮ್ಮ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾ ಇಲ್ಲ. ನಿಜವಾಗೂ ಮಕ್ಕಳಿಗೆ ಕನ್ನಡದ ಅರಿವನ್ನ ಮೂಡಿಸ್ಬೇಕು. ಕನ್ನಡ ಎಲ್ಲರೂ ಕಡ್ಡಾಯವಾಗಿ ಎಲ್ಲರೂ ಕಡ್ಡಾಯವಾಗಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಎಲ್ಲರೂ ತಮ್ಮ ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಕನ್ನಡ ಶಾಲೆಯ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಹಾಗಾದ್ರೆ ನಮ್ಮ ಕನ್ನಡ ಉಳಿಯುತ್ತೆ, ಹಾಗಾದ್ರೆ ನಮ್ಮ ಕನ್ನಡ ಉಳಿಯುತ್ತೆ. ಕನ್ನಡ ಅಂದ್ರೆ ಏನ್ರಿ? ಕನ್ನಡ ಅಂದ್ರೆ ನಮ್ಮ ತಾಯಿ, ಕನ್ನಡ ಅಂದ್ರೆ ನಮ್ಮ ಅಣ್ಣ, ಕನ್ನಡ ಅಂದ್ರೆ ನಮ್ಮ ಮಾತೃಭಾಷೆ. ಅದಕ್ಕೆ ನಾವು ಗೌರವ ಗೌರವ ಕೊಡಲ್ಲ ಅಂದ್ರೆ, ನಮ್ಮ ತಾಯಿಗೆ ನಾವು ಗೌರವ ಕೊಡಲ್ಲ ಅಂದ್ರೆ ಪಕ್ಕದ ಮನೆ ತಾಯಿಗೆ ಗೌರವ ಕೊಡ್ತೀವ? ಪಕ್ಕದ ಮನೆಯವ್ರು ಬಂದು ನಮ್ಮ ಅಮ್ಮನಿಗೆ ಅಮ್ಮ ಅಂತ ಕರೀತಾರ? ಪಕ್ಕದ ಮನೆಯವ್ರು ಬಂದು ಕರೆಯೋದು ಯಾವತ್ತಿದ್ರು ಆಂಟಿ ಅಂಕಲ್, ಆಂಟಿ ಅಂಕಲ್. ಅವ್ರ ಅಪ್ಪ ಅಮ್ಮ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ ಎಷ್ಟು ವ್ಯತ್ಯಾಸ. ಆಂಟಿ ಅಂದ್ರೆ ಅತ್ತೆಗಂದ್ರು, ಚಿಕ್ಕಮ್ಮಗಂದ್ರು, ದೊಡ್ಡಮ್ಮಗಂದ್ರು, ನಾದಿಗಂದ್ರು, ನೆಗೆಣ್ಣಿಗಂದ್ರು, ಅಕ್ಕಗಂದ್ರು, ಆ ಸ್ವಾದ್ರತಿಗಂದ್ರು, ಸ್ವಾದ್ರ ಮಾವಗಂದ್ರು, ಏನಂತ ಗೊತ್ತೇ ಆಗಲ್ಲ ಆಂಟಿ ಅಂತ. ಎಲ್ಲರೂ ಸಾರಾ ಸಗಡ ಆಂಟಿ. ಇನ್ನು ಅಂಕಲ್ ಅಂತ ಕರೀತಾರೆ. ಗಂಡನ ತಂದೆಗಂದ್ರು, ಸ್ವಾದ್ರ ಮಾವಗಂದ್ರು, ಚಿಕ್ಕಪ್ಪಗಂದ್ರು, ದೊಡ್ಡಪ್ಪಗಂದ್ರು, ಯಾರಿಗಂದ್ರು ಅಂಕಲ್ ಅಂತ ಎಲ್ಲ ಸಾರ ಸಗಡ ಆಂಟಿ ಅಂಕಲ್. ಒಂದ್ ಕಡೆ ಹೆಣ್ಮಕ್ಳೆಲ್ಲ ಆಂಟಿಯರು, ಒಂದ್ ಕಡೆ ಗಂಡು ಮಕ್ಕಳೆಲ್ಲ ಅಂಕಲ್ಗಳು. ಸಂಬಂಧನೇ ಇಲ್ಲ ಇದರಲ್ಲಿ, ಸಂಬಂಧಗಳೇ ಇಲ್ಲ. ನಮ್ಮ ಕನ್ನಡದಲ್ಲಿ ನೋಡ್ರಿ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ತಾತ, ಅವ್ವ, ಮುತ್ತಾತ, ಮುತ್ತಜ್ಜಿ, ಆ ನಾದ್ನಿ, ನೆಗೆಣ್ಣಿ, ಏನೇನೋ ತುಂಬಾ ತುಂಬಾ ಅಣ್ಣ, ತಮ್ಮ, ಸೋದ್ರ ಮಾವ, ಗಂಡನ ತಂದೆ, ಮಾವ, ಇಷ್ಟೆಲ್ಲ ಪದಗಳಿದ್ದಾವೆ. ಅಂಥ ಕನ್ನಡದ ಭಾಷೆಗೆ ನಾವು ಗೌರವ ಕೊಡಲ್ಲ ಅಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ನಾವು ಸಾರ್ಥಕ ಅಲ್ಲ ಅಂತ ಹೇಳ್ತೀವಿ, ನಾವು ಸಾರ್ಥಕರೇ ಅಲ್ಲ ಅಂತ ಹೇಳ್ತೀವಿ. ಇವತ್ತು ಮಂಜಮ್ಮ, ನಾನೇನು ಡಿಗ್ರಿ ಓದಿಲ್ಲ, ಪಿ ಎಚ್ ಡಿ ಮಾಡಿಲ್ಲ, ಯಾವ ಕಾಲೇಜ್ ಮೆಟ್ಲು ಹತ್ತಿಲ್ಲ, ಆದ್ರೆ ನಾನು ಕಲಿತಂಥ ಜಾನಪದ ಕಲೆ ಕ ಅಂಗನವಾಡಿ ಶಾಲೆಯಿಂದ ದೆಹಲಿಯ ಪ ಪಾರ್ಲಿಮೆಂಟ್ವರೆಗೆ ಕರ್ಕೊಂಡೋಗಿದೆ, ದೆಹಲಿಯ ಪಾರ್ಲಿಮೆಂಟ್ವರೆಗೆ ಹೋಗಿದೆ. ನಾನು S S L C fail ಆಗಿದ್ದೀನಿ ರೀ, ನಾನು S S L C fail ಆಗಿದ್ದೀನಿ, ಪಿ ಎಚ್ ಡಿ ಮಾಡಿಲ್ಲ. ಗುಲ್ಬರ್ಗ ಯೂನಿವರ್ಸಿಟಿಯವರು ಗೌರವ ಡಾಕ್ಟ್ರೇಟ್ ಅನ್ನು ಕೊಟ್ಟಿದ್ದಾರೆ. ನಾನೇನು ಓದಿದ್ನ, ಬರೆದ್ನ, ಕವಿ ಆದ್ನ, ವಿಜ್ಞಾನಿ ಆದ್ನ, ಏನಾದ್ರು ಏನಾಗ್ಲಿಲ್ಲ. ಮಕ್ಕಳಿಗೆ ತಿಳುವಳಿಕೆ ಬೇಕು, ಮಕ್ಕಳಿಗೆ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ನಾವು ದೊಡ್ಡವರು ಮಾಡಬೇಕು. ನಾವು ದೊಡ್ಡವರು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಸರ್ಕಾರ ಒಂದು ಕಾನೂನನ್ನ ತರಬೇಕು. ಸರ್ಕಾರ ಏನು ಕಾನೂನು ತರಬೇಕಂದ್ರೆ, ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಸರ್ಕಾರಿ ನೌಕರಿ ಅಂತ ಒಂದು ಆರ್ಡರ್ ತಂದ್ಬಿಡೋ ಸರ್ಕಾರ, ಸರ್ಕಾರಿ ನೌಕರಿ ಅಂತಂದು.
ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಓದ್ಸಕ್ ನಾವು ತಯಾರಿಲ್ಲ. ಅಳಿಯ ಸರ್ಕಾರಿ ನೌಕರಿ ಇರ್ಬೇಕಂತೀವಿ, ಸೊಸೆ ಸರ್ಕಾರಿ ನೌಕರಿ ಇರ್ಬೇಕಂತೀವಿ. ಎಂಥ ಜನ ನೋಡ್ರಿ, ಎಷ್ಟು ಸ್ವಾರ್ಥಿಗಳಿದ್ದೀವಿ ನಾವು. ಅದಕ್ಕೆ ಸರ್ಕಾರ ಅಂತ ಒಂದು ರೂಲ್ಸ್ ತಂದ್ಬಿಟ್ರೆ ಕಡ್ಡಾಯವಾಗಿ ಎಲ್ಲರೂ ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ತಾರೆ. ಮಂಜಮ್ಮ ಹಂಗಂತಾಳಂತಂದು ಆಂಗ್ಲ ಭಾಷೆ ಬೇಡವಾ ಅಂತ ನೀವು ನನಗೆ ಪ್ರಶ್ನೆ ಮಾಡ್ಬೋದು. ಆಂಗ್ಲ ಭಾಷೆ ಬೇಕು. ಆಂಗ್ಲ ಭಾಷೆ ಇರದೇ ಇದ್ರೆ ಯಾವುದೇ ಆಫೀಸಲ್ಲಿ ಒಂದು ಫೈಲ್ ಮೂವ್ ಮಾಡೋಕ್ಕಾಗಲ್ಲ. ಆಂಗ್ಲ ಭಾಷೆ ಬೇಕು. ಆಂಗ್ಲ ಭಾಷೆಯಲ್ಲಿದ್ದರೆ ಬದುಕು ಆಗೋದಿಲ್ಲ. ಆಂಗ್ಲ ಭಾಷೆ ಹೆಂಗಿರ್ಬೇಕಪ್ಪ ಅಂದರೆ, ಕನ್ನಡ ಅನ್ನೋದು ರೊಟ್ಟಿ, ಮುದ್ದಿ, ಹುಗ್ಗಿ, ಹೋಳ್ಗಿ, ಚಪಾತಿ, ಅನ್ನ, ಸಾಂಬಾರು ಕನ್ನಡ. ಆಂಗ್ಲ ಭಾಷೆ ಉಪ್ಪಿನಕಾಯಿ, ಸೊಂಡಿಗೆ, ಹಪ್ಪಳ, ಕೋಸಂಬರಿ, ಪಲ್ಯ, ಚಟ್ನಿ ಇದ್ದಂಗೆ. ಇದನ್ನ ತಿನ್ನೋದ್ರ ಜೊತೆಗೆ ಅದನ್ನ ಬಳಸೋಣ, ಅದನ್ನ ಬಳಸೋದ್ರ ಜೊತೆಗೆ ಇದನ್ನ ಉಳಿಸೋಣ ಅಂತ ಇದನ್ನ ಉಳಿಸ್ಬೇಕು ನಾವು. ಹಂಗಾಗಿ ಕನ್ನಡದ ಮಕ್ಕಳಿಗೆ ಈಗ ನೋಡ್ರಿ, ಎಲ್ಲರಿಗೂ ಎಷ್ಟು ಎಷ್ಟು ಜನ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದವು. ಅವ್ರು ಯಾರು ಕನ್ನಡಿಗರೇ ಅಲ್ಲ, ಎಲ್ಲೋ ಒಬ್ಬರು ಕನ್ನಡಿಗರಿರೋದು. ಹೊರ ರಾಜ್ಯದಿಂದ ಬಂದು ಕನ್ನಡವನ್ನು ಕಲಿತು, ಕನ್ನಡ ಕವನಗಳನ್ನು ಬರೆದು, ಕಥೆಗಳನ್ನು ಬರೆದು, ಕಾದಂಬರಿಗಳನ್ನು ಬರೆದು ಜ್ಞಾನಪೀಠ ಪ್ರಶಸ್ತಿಯನ್ನ ನಮ್ಮ ಕರುನಾಡಿಗೆ ತಂದು ಕೊಟ್ಟಿದ್ದಾರೆ, ನಮ್ಮ ಕರುನಾಡಿಗೆ ತಂದು ಕೊಟ್ಟಿದ್ದಾರೆ. ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅಷ್ಟು ಜ್ಞಾನಪೀಠ ಪ್ರಶಸ್ತಿ ತಗೊಂಡವ್ರು ಬೇರೆ ರಾಜ್ಯದಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲೇ ಅಷ್ಟು ಪ್ರಶಸ್ತಿ ಬಂದಿರೋದು ನಮ್ಮ ಕರ್ನಾಟಕದಲ್ಲೇ. ನಮ್ಮ ಕರ್ನಾಟಕದಲ್ಲಿ ನಾವ್ಯಾಕೆ ಕನ್ನಡಕ್ಕೆ ಗೌರವವನ್ನು ಕೊಡಬಾರ್ದು? ನಾವ್ಯಾಕೆ ಕನ್ನಡಕ್ಕೆ ಗೌರವ, ನಾವು ಕನ್ನಡಕ್ಕೆ ಗೌರವವನ್ನು ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲೇ ಓದಿಸ್ಬೇಕು. ಯಾವಾಗಲೂ ನಾವು ಗೌರವಾನ್ವಿತವಾಗಿ ಬದುಕನ್ನು ಕಟ್ಕೋಬೇಕು. ಮಕ್ಕಳಿಗೆ ಒಳ್ಳೆಯದನ್ನ ಅದು ಹೇಳ್ಕೊಡ್ಬೇಕು. ಇವತ್ತು ನಾವು ಈ ವೇದಿಕೆ ಮೇಲಿರೋರೆಲ್ಲ ನನ್ನ ತಂದೆ ತಾಯಿ ಹೇಳಿದಾಗೆ ನಡ್ಕೊಂಡಿರೋರು ನಾವು. ನಮ್ಮಪ್ಪ ಏನು ಹೇಳ್ತಿದ್ರು, ನಮ್ಮಮ್ಮ ಏನು ಹೇಳ್ತಿದ್ರು, ಅದನ್ನ ಕೇಳಿ ನಾವು ದೊಡ್ಡವರಾದವರು. ಈಗ ಈಗಿನ ಮಕ್ಕಳೆಲ್ಲ ಇದಾರಲ್ಲ, ಅಪ್ಪ ಏನು ಮಾಡ್ತಾನೋ ಅದನ್ನ ಅವ್ರು ಮಾಡ್ತಾರೆ, ಅಮ್ಮ ಏನ್ ಮಾಡ್ತಾಳ ಆ ಮಕ್ಕಳು ಅದನ್ನೇ ಮಾಡ್ತಾರೆ. ಹೇಳಿದ್ರೆ ಆ ಈಗಿನ ಮಕ್ಕಳಿಗೆ ಹೇಳಿದ್ರೆ ಕುಂಡಿ ಇಂಜಲ್ ಗಾಳಿ ಅವರಿಗೆ, ಏ ಹೋಗಮ್ಮ ಹೋಗಪ್ಪ ನಿಮ್ದೇನಂತಾರೆ. ಅದಕ್ಕೆ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು. ತಂದೆ ತಾಯಿ ಆದವರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೀಪ ಹಚ್ಚಿ ಆ ಮಕ್ಕಳೆದುರಿಗೆ ಯಾವುದಾದ್ರೂ ಒಂದು ಶ್ಲೋಕದ ಪುಸ್ತಕವನ್ನ ಹಿಡ್ಕೋಬೇಕು. ಯಾವುದಾದ್ರೂ ಶರಣರ ಪುಸ್ತಕವನ್ನ ಹಿಡ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಅದೇ ರೀತಿ ಪುಸ್ತಕಗಳನ್ನ ಹಿಡಿತಾರೆ, ಕನ್ನಡವನ್ನ ಉಳಿಸ್ತಾರೆ, ಕನ್ನಡವನ್ನ ಉಳಿಸ್ತಾರೆ. ನೀವು ಅದನ್ನೆಲ್ಲ ಬಿಟ್ಟು ಬಿಡ್ತೀರಿ. ಹೆಣ್ಮಕ್ಳು ಗಂಡನ ಪಾದ ನಮಸ್ಕಾರ ಮಾಡ್ತಿದ್ರು, ಎದ್ದ ತಕ್ಷಣನೇ ಕೈ ನೋಡ್ಕೊಂಡು ಗಂಡನ ಪಾದ ನಮಸ್ಕಾರ ಮಾಡ್ತಿದ್ರು. ಗಂಡಂದ್ರು ಎದುರಿಗೆ ದೇವ್ರ ಫೋಟೋ ಇಟ್ಟಿರ್ತಿದ್ರು, ಅವರು ದೇವ್ರ ಫೋಟೋ ನೋಡ್ತಿದ್ರು. ಈಗಿನ ಈಗಿನವ್ರು ಇದ್ದಾರೆ, ತೆಲುಗು ಮನ್ಯಾಗ ಮಗ್ಳಾಗ ಮೊಬೈಲ್ ಇಟ್ಕೊಂಡಿರ್ತಾರೆ, ಮೊಬೈಲ್ ತೆಗೆದು ನೋಡ್ತಾರೆ. ರಾತ್ರಿ ಯಾರ್ಯಾರು ವಾಟ್ಸಪ್ ಮಾಡ್ಯಾರ, ರಾತ್ರಿ ಯಾರ್ಯಾರು ಇನ್ಸ್ಟಾಗ್ರಾಮ್ನಾಗ ಮಾಡ್ಯಾರ, ಯಾರ್ಯಾರು ಎಕ್ಸ್ನಾಗ ಮಾಡ್ಯಾರ, ಆ ಯಾರ್ಯಾರು ಲಿಂಕ್ಡಿನ್ಯಾಗ ಮಾಡ್ಯಾರ, ಇನ್ಸ್ಟಾಗ್ರಾಮ್ನಾಗ ಮಾಡ್ಯಾರಂತ ನೋಡ್ತಾರೆ, ಈ ಮಿಸ್ ಕಾಲ್ ಎಷ್ಟು ಅದಾವಂತ ನೋಡ್ತಾರೆ. ಆ ರಾತ್ರಿ ಹನ್ನೆರಡು ಗಂಟೆ ತನಕ ಮಕ್ಕಳದೇ ಇಲ್ಲ, ಒಂದು ಗಂಟೆ ತನಕ ಮಕ್ಕಳಿಲ್ಲ, ಬೆಳಗ್ಗೆ ತನಕ. ಅವಾಗ ಅದನ್ನು ಬಿಡ್ರಿ ನೀವು ಮಕ್ಕಳಿಗೆ, ನೀವು ಮಾಡೋದು ಅದನ್ನ ನೋಡಿ ಈ ಮಕ್ಕಳು ಅದನ್ನೇ ಮಾಡ್ತಾರೆ, ಅದನ್ನು ಮಾಡೋದು ನೋಡಿ ಮಕ್ಕಳು ಇದನ್ನೇ ಮಾಡ್ತಾರೆ. ಅವಾಗ ಹೇಳಿದ್ದು ಮಾಡೋರು, ಈಗ ನೋಡಿದ್ದ ಮಾಡ ನೋಡಿದ್ದನ್ನ ಮಾಡೋ ಮಕ್ಕಳು, ಇವಾಗ ನೋಡಿದ್ದನ್ನ ಮಾಡೋದು ಮಕ್ಕಳು. ಅದಕ್ಕೆ ನೀವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ರಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ರಿ. ನಾನು ಇವತ್ತಿಷ್ಟೆಲ್ಲ ಮಾತಾಡ್ತೀನಂದ್ರೆ, ನಾನು ಜೋಗಮ್ಮ ಆದ್ಮೇಲೆ ನನಗೆ ಮಾತಾಡೋಕ್ಕೆ ಬರ್ತಿದ್ದಿಲ್ರಿ. ಜನ ಜಾನಪದ ಕಲಾವಿದರು ಯಾರು ಮಾತಾಡೋದಿಲ್ಲ, ಕುಣಿಯೋದು ಹಾಡೋದು ಅಷ್ಟೇ ಗೊತ್ತು ಕಲಾವಿದರಿಗೆ. ಆದ್ರೆ ನಾನು ಇವತ್ತು ಇಷ್ಟೆಲ್ಲ ಮಾತಾಡ್ತೀನಂದ್ರೆ ನಾನು ಪತ್ರಿಕೆಗಳನ್ನು ಓದ್ತಿದ್ದೆ. ಗುಡಿಹಳ್ಳಿ ನಾಗರಾಜ್ ಸರ್ ಅವರು ನನಗೆ, ನಾನು ಪ್ರಜಾವಾಣಿ ತಗೊಳಕ್ ಶುರು ಮಾಡಿದಾಗ ಎರಡು ರೂಪಾಯಿ ಇತ್ತು. ಗುಡಿಹಳ್ಳಿ ನಾಗರಾಜ್ ಅವರು ಮರೇಮನಹಳ್ಳಿಗೆ ಭಾಳ ಸಂಬಂಧವನ್ನು ಇಟ್ಕೊಂಡಿದ್ರು. ಅವ್ರು ಬಂದಾಗೆಲ್ಲ ನನಗೆ ಪತ್ರಿಕೆ ತಗೋ ಪತ್ರಿಕೆ ತಗೋ ಅಂತಿದ್ರು. ಹ್ಞೂ ರೀ ಹ್ಞೂ ರೀ ಅಂತಿದ್ದೆ, ನಾನು ತಗೊಂಡೇ ಇದ್ದಿಲ್ಲ. ಒಂದ್ಸಲ ಬಂದಾಗ ಡಾಕ್ಟರ್ ಕೆ ನಾಗರತ್ನಮ್ಮಗೆ ಹೇಳಿ ಕರೆ ಕಳಿಸಿ, ಮಂಜಮ್ಮಗ್ ದಿನ ಪತ್ರಿಕೆ ಹಾಕು, ದುಡ್ಡು ನೀನು ಕೊಡು ಅಂತ ಹೇಳೋದ್ರು. ಮುಲಾಜದ ಪತ್ರಿಕೆ ಕೊಡಕ್ಕೆ ನಿಂತರು, ಓದಕ್ಕೆ ಶುರು ಮಾಡಿದೆ. ಆವಾಗ ನಾನು ಅದ್ರೊಳಗ ಬಂದಂಥ ಕತೆ ಆಗಲಿ, ಕಾದಂಬರಿ ಆಗಲಿ, ಅಥವಾ ಚರ್ಚೆಗಳಾಗಲಿ ಯಾವುದೇ ಅನ್ನ ಓದಿ ನಾನು ಸರ್ ಫೋನ್ ಮಾಡ್ತಿದ್ದೆ, ನೋಡು ನಿನ್ನಲ್ಲಿ ಒಬ್ಬ ಓದುಗಳದಳ ನೀನು ಬಿಟ್ಟು ಬಿಟ್ಟಿದ್ದೆ ಅಂತ. ಆಮೇಲೆ ಅವರೆಲ್ಲ ಪುಸ್ತಕಗಳನ್ನು ಕೊಡೋಕೆ ಶುರು ಮಾಡಿದ್ರು ನನಗೆ. ಆ ಪುಸ್ತಕಗಳನ್ನು ಓದೋದಕ್ಕೆ ಪುಸ್ತಕಗಳನ್ನು ಓದೋದಕ್ಕೆ ಶುರು ಮಾಡಿದೆ. ಅವನ್ನೆಲ್ಲ ಓದೋದ್ರಿಂದನೇ ಇವತ್ತು ಮಂಜಮ್ಮ ಕೋಟಿ ಕನ್ನಡಿಗರಿದ್ರು ಮಂಜಮ್ಮ ಕನ್ನಡಿಗಳು ಅಂತ ಧೈರ್ಯದಿಂದ ಮಾತಾಡ್ತೀನಿ ನಾನು, ಧೈರ್ಯದಿಂದ ಮಾತಾಡ್ತೀನಿ. ನಿಮ್ಮ ಮಕ್ಕಳಿಗೆ ಆಂಗ್ಲ ಭಾಷೆ ಬೇಡ ಬೇಕು, ಅದಕ್ಕೋಸ್ಕರ ನಿಮ್ಮ ಮಕ್ಕಳಿಗೆ ಪತ್ ಒಂದು ಈಗ ಏಳು ರೂಪಾಯಿ ಪತ್ರಿಕೆ, ಏಳು ರೂಪಾಯಿ ಕೊಟ್ಟು ಒಂದು ಪತ್ರಿಕೆಯನ್ನು ಓದ್ತಕ್ಕಂಥ ಹವ್ಯಾಸವನ್ನು ಮಾಡಿ. ಶರಣರು ಬಂದಿದ್ದಾರೆ ಇಲ್ಲಿ, ಆ ಶರಣರ ಚರಿತ್ರೆಗಳನ್ನು ಮಕ್ಕಳಿಗೆ ಓದೋದಕ್ಕೆ ಕೊಡ್ರಿ, ಸಾಧಕರ ಪುಸ್ತಕಗಳನ್ನು ಓದಕ್ಕೆ ಕೊಡ್ರಿ, ಸಾಧಕರ ಪುಸ್ತಕಗಳನ್ನು ಓದಕ್ಕೆ ಕೊಡ್ರಿ. ನಿಮ್ಮ ಮಕ್ಕಳು ಬೆಳೀತಾ ಬೆಳೀತಾ ದೊಡ್ಡವರಾದ ಮೇಲೆ ಬೈಬಲನ್ನು ಕೊಡ್ರಿ, ಕುರಾನನ್ನ ಕೊಡ್ರಿ, ರಾಮಾಯಣ ಕೊಡ್ರಿ, ಮಹಾಭಾರತ ಕೊಡ್ರಿ. ಈ ಎಲ್ಲಾ ಪುಸ್ತಕಗಳನ್ನು ನಿಮ್ಮ ಮಕ್ಕಳಿಗೆ ಓದಿಸ್ರಿ. ಮುಂದೆ ಐವತ್ತು ಲಕ್ಷ ಕೊಟ್ಟು ಯಾವ ಕೋಚಿಂಗ್ ಕ್ಲಾಸ್ಗೆ ಹೋಗೋದು ಬೇಕಾಗಿಲ್ಲ. ಎಲ್ಲ ಉತ್ತರಗಳು ಆ ಎಲ್ಲ ಪುಸ್ತಕಗಳಲ್ಲಿ ಸಿಗ್ತಾವು. ಆ ಮಕ್ಕಳಿಗೆ ಎಲ್ಲ ಉತ್ತರಗಳು ಆ ಪುಸ್ತಕಗಳಲ್ಲಿ ಸಿಗ್ತಾವು. ಅದಕ್ಕೆ ನಿಮ್ಮ ಮಕ್ಕಳಿಗೆ ಓದುವ ಹವ್ಯಾಸವನ್ನು ಕಲಿಸ್ರಿ. ಓದೋದು ಹವ್ಯಾಸವನ್ನು ಕಲಿಸಿದ್ರೆ ಕನ್ನಡ ತಾನಾಗೆ ಉಳಿಯುತ್ತೆ, ಕನ್ನಡ ತಾನಾಗೆ ಉಳಿತೈತಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.